ಒಂದು ಅಂಗಡಿ ಗುಡಿ ಮುಂದೆ ಒಂದು ಸಣ್ಣ ಶಾಪ್ ಇದೆ. ಆ ಶಾಪಲ್ಲಿರೋದು ಇದೆಲ್ಲ. ಒಂದು ಸಣ್ಣ ಅಂಗಡಿ ಇದೆ ಗುಡಿ ಮುಂದೆ. ಆ ಅಂಗಡಿಯಲ್ಲಿರೋದು. ಇಲ್ಲೆಲ್ಲ ಅಂಗಡಿ ಮಳಿಗೆ ಅಂಗಡಿ ಮಳಿಗೆ ಅಂತಾರೆ, ಬರೀ ಅಂಗಡಿ ಅನ್ನಲ್ಲ. ಬಸವಣ್ಣಗಳು, ಲಿಂಗ, ಕಲ್ಲಿನವೆಲ್ಲ ಇಟ್ಟಿದ್ದಾರೆ. ನೋಡ್ತಾ ಇದ್ದೀವಿ.
ನಾವು ವಿಡಿಯೋ ಮಾಡ್ತಾ ಇದ್ದೀವಿ.
ಕವಡೆಗಳು ಇದೆ ನೋಡಿ. ಆಮೆದು ತಟ್ಟೆ, ಅರಿಶಿನ ಕುಂಕುಮದ ತಟ್ಟೆ, ವಿಭೂತಿ ನೋಡಿ ಈ ಥರ ಕಟ್ಟು ಕಟ್ಟಿ ಇಟ್ಟಿದ್ದಾರೆ. ವಿಭೂತಿ ಕಟ್ಟೆ ಕಟ್ಟು ಕಟ್ಟು ಕಟ್ಟಿ ಇಟ್ಟಿದ್ದಾರೆ. ಇದು ಲಿಂಗಗಳು. ಲಿಂಗಾಯತರು ಲಿಂಗದ ಕಾಯಿ ಅಂತ ಹಾಕ್ಕೋತಾರಲ್ವ, ಅದ್ರೊಳಗೆ ಹಾಕ್ಕೊಳ್ಳೋ ಲಿಂಗ ಅದು. ಇದೆಲ್ಲ ಪಾದ. ಇವು ಸಣ್ಣ ಮಕ್ಳಿಗೆ ಹಾಕೋ ಬಳೆಗಳು. ವಿಭೂತಿ.
ಅವನು
ಇವೆಲ್ಲ ಹಿತ್ತಾಳೆ ನಾಗಪ್ಪ ಮತ್ತು ಲಿಂಗ.
ఏమన్నా
ಏನು?
వీడియో.